ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣಕ್ಕೆ ಒತ್ತಾಯಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಿನವರೆಗೆ ಕಾಲ್ನಡಿಗೆ ಜಾಥಾ ಪೂರ್ಣಗೊಳಿಸಿ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಪಾಲ್ಗೊಂಡು ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಎಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಮೊದಲನೇದಾಗಿ ವೇದಿಕೆಯ ಮೇಲೆ ಅತ್ಯಂತ ಗೌರವಯುತವಾಗಿ ಘನತೆಯಿಂದ ಈ ಕಾರ್ಯಕ್ರಮಕ್ಕೆ ತುಂಬ ಘನತೆಯನ್ನು ತಂದುಕೊಟ್ಟಂತಹ ನನ್ನ ವೀರ ಸೇನಾನಿಗಳ ಪಾದಗಳಿಗೆ ನಾನು ನಮಸ್ಕರಿಸ್ತಾ ಇದ್ದೀನಿ. ನನ್ನ ಕ್ರಾಂತಿಕಾರಕ ವಂದನೆಗಳು. ನಾನು ಅವ್ರ ಆಸ್ಪತ್ರೆಗೆ ಇದ್ದಾರೆ ಅಂದಾಗ ಓಡೋಗಿ ಮಧುಗಿರಿಯಲ್ಲಿ ಆಸ್ಪತ್ರೆಯಲ್ಲಿ ನೋಡಿ ಪಾದಗಳೆಲ್ಲ ಸರ್ವಿ ನೋಡಿದೆ. ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರುಗಳೇ, ಮಾಧ್ಯಮದ ಮಿತ್ರರೇ, ನನ್ನೆಲ್ಲ ಬಾಂಧವರೇ, ಬಂಧುಗಳೇ, ಅಣ್ಣ ತಮ್ಮಂದಿರೇ, ಈ ಒಂದು ಕ್ರಾಂತಿಕಾರಕ ಜಾಥಾ ಅಥವಾ ಕಾರ್ಯಕ್ರಮ ಏನಿದೆ ಇದು ಅತ್ಯಂತ ಶಿಸ್ತಿನ ಮತ್ತು ತತ್ವ ಸಿದ್ಧಾಂತದ ಕಾರ್ಯಕ್ರಮ ಅಂತ ನಾನು ಮೊದಲನೇದಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೇನೆ ಭಾಸ್ಕರ್ ಪ್ರಸಾದ್ ಏನ್ ಈ ಕಾರ್ಯಕ್ರಮವನ್ನ ಆಯೋಜಿಸಿದಾಗ ಮತ್ತೆ ಇಲ್ಲಿಗೆ ಬರೋದಕ್ಕೆ ಅನೇಕ ಜನಗಳು ನೀವು ಬೇಜಾನ್ ಬೈದ್ಬಿಟ್ಟಿದ್ದಾರೆ ಅವರು, ನೀವು ಹೋಗ್ಬೇಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಅವ್ರು ಬೈದ್ ನಾನ್ ಬೈಯೋದ್ರಾಗೆ ಹತ್ತು ಪರ್ಸೆಂಟು ಕೂಡ ಬೈದಿಲ್ಲ, ಇನ್ನು ಅದಕ್ಕಿನ್ನ ಅತ್ಯಂತ ತುಚ್ಛವಾಗಿ ನಾನು ಬೈಬಲ್ಲೆ ಬೈತೀನಿ ಅನ್ನೋ ಮಾತನ್ನ ನಾನು ಹೇಳವ್ರಿಗೆ ಬಂದೆ. ಏನ್ ಒಳ ಮೀಸಲಾತಿ ವಿಚಾರ ಇದೆ, ಮೂವತ್ತು ಮೂವತ್ತೈದು ವರ್ಷದ ಎದೆಯ ಉರಿ, ನೋವು, ಆಕ್ರಂದನ, ಈ ಒಂದು ಅನ್ಯಾಯವನ್ನ ನಿಜವಾಗಲೂ ಕೂಡ ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಎರಡು ಸಾವಿರ ವರ್ಷಗಳ ಕಾಲ ಬ್ರಾಹ್ಮಣ ಸಮಾಜ, ಇತರೆ ಸಮಾಜ ಮೀಸಲಾತಿಯನ್ನ ನುಂಗಿ ನೀರು ಕುಡಿದ್ರು. ಆ ನಂತರ ಪರಿಶಿಷ್ಟ ಜಾತಿಯಲ್ಲೇ ಇರ್ತಕ್ಕಂಥ ನೂರೊಂದು ಜಾತಿಗಳಲ್ಲಿ ಕಟ್ಟ ಕಡೆಯ ಸಮಾಜದ ಮೀಸಲಾತಿಯನ್ನು ನುಂಗಿ ನೀರು ಕುಡಿದ್ರಲ್ಲ, ಈ ಹೊಟ್ಟೆ ಊರಿಗೆ ನಮಗೆ ನೋವು ಮತ್ತೆ ತುಂಬಾ ಆಕ್ರಂದನ ಬರಲ್ವಾ ಅನ್ನೋ ಮಾತನ್ನ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೇನೆ. ಬಂಧುಗಳೇ, ಮೂರು ಮುನ್ನೂರು ಕಿಲೋಮೀಟರ್ ನಡೆದು ಬಂದಿದ್ದಾರೆ.
ನಾವು ಅಂಬಣ್ಣ ಎಲ್ಲ ಕೂಡಲ ಸಂಗಮದಿಂದ ಬಂದಾಗ ಮತ್ತೆ ಮೊದಲನೇದಾಗಿ ಬಿ ಕೃಷ್ಣಪ್ಪರ ಸಮಾಧಿಯಿಂದ ಬಂದಾಗ ಇಲ್ಲಿ ನಮ್ಮ ಮೇಲೆಲ್ಲ ಕೇಸ್ ಹಾಕಿದ್ರು, ನಡಿ ಬೀದಿಯಲ್ಲಿ ನಿಲ್ಲಿಸಿ. ನೀವು ಕೇಸ್ ಕೊಡಲ್ಲ, ನೀವು ತುಪಾಕಿ ಕೊಡಲ್ಲ, ಗುಂಡು ಕೊಡಲ್ಲ, ಲಾಠಿಗಳು ಏನ್ ಮಾಡ್ರು ಕೂಡ ನಾವು ಜಗ್ಗಲ್ಲ ಬಗ್ಗಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎರಡು ದಿನದ ಹಿಂದೆ ಹತ್ತೊಂಬತ್ತನೇ ತಾರೀಕು ಇಲ್ಲೇ ಕಾರ್ಯಕ್ರಮ ನಡೀತು. ಮುಖ್ಯಮಂತ್ರಿಗಳು ಒಂದೂವರೆ ಗಂಟೆ ಕಾಲ ಚರ್ಚೆ ಮಾಡಿದ್ರು. ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲಿ ಒಂದು ಕೂಡ ಸುಳ್ಳಿಲ್ಲ. ಮುನಿಯಪ್ಪನವರು ಇದ್ರು ಮೀಟಿಂಗ್ ಅಲ್ಲಿ, ಮುಖ್ಯಮಂತ್ರಿಗಳ ಮೀಟಿಂಗ್ ಅಲ್ಲಿ ತಿಮ್ಮಾಪುರ್ ಇದ್ರು, ಮಾದೇವಪ್ಪರು ಇದ್ರು, ಎಲ್ಲಾ ದಲಿತ ಸಂಘಟನೆಗಳಿದ್ವು, ನಮ್ಮ ಮುನಿರಾಜು ಇದ್ರು ಇದ್ದೀರಿ. ಅಲ್ಲಿ ಅವ್ರು ಮಾತಾಡ್ತಾ ಇದ್ರೆ ನಮ್ಮ ಮುನಿಯಪ್ಪನವರು ನಮ್ ಕಡೆ ಕೈ ಮುಗಿದು, ಗಲಾಟೆಗಳು ಮಾಡಬೇಡಿ, ಯಾರನ್ನು ಬೈಬೇಡಿ, ಮುಖ್ಯಮಂತ್ರಿಗಳು ಹೇಳ್ದಂಗೆ ಕೇಳಿ ಮೂರು ತಿಂಗಳ ಸಮಯ ಕೊಡಿ ಅಂದ್ರು. ನಾನು ನಿಲ್ಲಿಸ್ರಿ ನಿನ್ ಮಾತು, ಇದರಿಂದಲೇ ಗಲಾಟೆ ಆಗಿರೋದು. ಮುಖ್ಯಮಂತ್ರಿಗಳೇ, ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಸಮಾಜದ ಎಡಗೈ ಸಮಾಜದ ಮಂತ್ರಿಗಳು ಶಾಸಕರಿದ್ದಾರಲ್ಲ, ಇವರು ನಂಬಿಕೆಗಳನ್ನ ಕಳ್ಕೊಂಡಿದ್ದಾರೆ. ನೀವು ಸಮಯವನ್ನ ಕೇಳಿ, ನಾಗಮೋಹನ್ ದಾಸ್ ಕರೀರಿ, ಮಾತಾಡಿ, ದಲಿತ ಚಳವಳ ಮುಖಂಡರನ್ನ ಸಭೆ ಮಾಡಿ, ಯಾಕೆ ಸಮಯ ಕೊಡಬೇಕು ಅನ್ನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಟ್ಕೊಂಡು ನೀವು ಸಮಯವನ್ನ ಕೇಳಿ. ಇವರಿಗೆ ಮುನಿಯಪ್ಪ ಇವ್ರಿಗೆಲ್ಲನೂ ಸಮಯಗಳು ಕೇಳೋದಕ್ಕೆ ಯಾವ ರೈಟ್ಸ್ ಇದೆ, ಯಾರ್ರೀ ನೀನು ಅಂತ ಕೇಳಿದೆ ಮುಖ್ಯಮಂತ್ರಿಗಳಿಗೆ. ಅಂದ್ರೆ ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲ, ಯಾರು ನೀನು ಸಮಯ ಕೇಳಕ್ಕೆ, ಸರ್ಕಾರದ ಅಧಿಕೃತನ? ಅರುಣ್ ಪ್ರಸಾದ್ ಹೇಳಿದ್ರಲ್ಲ, ವಕೀಲರು, ಇದು ಸತ್ಯ ಸತ್ಯ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ನಾನು ಒಂದು ನೋವನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಲವತ್ತೊಂಬತ್ತು ವರ್ಷಗಳು ಹೋರಾಟವನ್ನ ಮಾಡಿದ್ದೆ ನಾನು, ನಾವುಗಳು, ನಮ್ಮ ಅನೇಕ ಒಡನಾಡಿಗಳು. ಆದ್ರೆ ಮುಖಂಡರು ಹೋರಾಟಗಾರರು ಅಂತ ಗುರ್ಸೋದಕ್ಕೆ ನಮ್ಮಲ್ಲೇ ಇರ್ತಕ್ಕಂಥ ಅಂಬೇಡ್ಕರ್ ವಾದ ತತ್ವ ಸಿದ್ಧಾಂತ ಅಂತ ಹೇಳುವಂತ ಮಂದಿ ಒಳ ಮೀಸಲಾತಿಗೆ ಬೆಂಬಲವನ್ನ ಕೊಡ್ಲಿಲ್ಲ. ಒಂದು ಕಡೆ ಸೇರಿ ಸಭೆಯನ್ನ ಮಾಡ್ತಾ ಇದ್ದೀರಿ ನೀವು, ಒಳ ಮೀಸಲಾತಿಗೆ ಅಡ್ಡಗಾಲಾಗ್ತಾ ಇದ್ದೀರಿ. ಇಂದಿನ ಸಭೆಯಲ್ಲಿ ನಾವು ಕೂಡಲ ಸಂಗಮದಿಂದ ಬಂದಾಗ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸಭೆ ನಡೀತು, ಅಂಬಣ್ಣನೂ ಇದ್ರು. ಅವತ್ತು ಇದೇ ತರದ ನಾಟಕ ನಡೀತು. ಕೆ ಎಚ್ ಮುನಿಯಪ್ಪನವರು, ಎಲ್ ಹನುಮಂತಯ್ಯನವರು, ಸ್ವಾಮೀಜಿ ಅವರು ಮಾದಾರ ಚೆನ್ನಯ್ಯ ಬಂದು ಕೇಳ್ಕೊಂಡ್ರು, ಏನಂತ, ಮುಗಿಸಿ ಮುಗಿಸಿ ಮುಖ್ಯಮಂತ್ರಿಗಳು ಬರಕ್ಕಾಗಲ್ಲ. ಸಿದ್ದರಾಮಯ್ಯನವ್ರು ಮನೆಗೆ ಇದ್ರು, ಕೂಗಳತೆ ಬರ್ಲಿಲ್ಲ. ಆರೋಗ್ಯವಾಗಿ ಇದ್ರು, ಹೃದಯ ತುಂಬಾ ಚೆನ್ನಾಗಿ ನಡೀತಿತ್ತು, ಬರ್ಲಿಲ್ಲ. ಇವ್ರು ಬಂದು ಕೈ ಮುಗಿತಾ ಇದ್ರು ಮುಗಿಸಿ ಅಂತ. ನಾನು ಹೋಗಿ ಮುಗಿಬಿದ್ದು ಸ್ವಾಮೀಜಿ ತಮ್ಮ ಮೈ ಕಿತ್ಕೊಂಡು ಬರ್ಲೇಬೇಕು, ಬರೋ ಮುಖ್ಯಮಂತ್ರಿ ಬರ್ಲೇಬೇಕಂತ ಕೂಗಿದಾಗ ಡಿ ಸಿ ಬಿ ಬಂದು ನನ್ನ ಶಾಲನ್ನ ಎಳ್ಕೊಂಡು ಬಿದ್ದು ಡಯಾಸ್ ಮುರಿದೋಯ್ತು, ದೊಡ್ಡ ಗಲಾಟೆ ಆಯ್ತು. ಕಡೆ ಮುಖ್ಯಮಂತ್ರಿಗಳು ಎರಡು ಸಮಾಜದ ಸಚಿವರುಗಳನ್ನ ಕ ಸಭೆ ಮಾಡಿದ್ರು. ಅದು ಕೂಡ ನಾಟಕೀಯ ಸಮ ಸಭೆ. ಇವತ್ತು ಕೂಡ ನಂಬಿಕೆ ಇಲ್ಲ. ಆಮೇಲೆ ಒಂದು ಮಾತನ್ನ ಹೇಳ್ತಾ ಇದೀನಿ, ಬ್ಯಾಕ್ಲಾಗ್ ತುಂಬ್ತಾವ್ರೆ ಅಂತ ದ್ವಂದ್ವಾಗಿ ಒಂದಲ್ಲ ಅಲ್ಲ. ಮಾದೇವಪ್ಪ ಸರ್ನ ನಾನು ಅಲ್ಲೇ ಕೇಳಿದೆ, ಬ್ಯಾಕ್ಲಾಗ್ ತುಂಬಕ್ಕೆ ಪ್ರಯತ್ನ ಪಟ್ಟಿದ್ರಂತೆ, ಒಂದ್ ಕಡೆ ಕ್ಯಾಬಿನೆಟ್ ತೀರ್ಮಾನ ಆಗಿದೆ ಅಂತ. ಅವ್ರ ಮುಖ್ಯಮಂತ್ರಿಗಳು ಹೌದಾ ಅಂದ್ರು. ಅದಕ್ಕೆ ಮಾದೇವಪ್ಪ ಸರ್ ಹೇಳಿದ್ರು, ಇಲ್ಲ ಎಲ್ಲನೂ ಕೂಡ ಈಗ ಅಲ್ಲಿ ರೆಕಾರ್ಡ್ ಮಾಡ್ಕೊಂಬಿಡ್ತೀವಿ, ತನಿಖೆಗಳು ಮಾಡ್ತಾ ಇದೀವಿ, ಸ ಆ ಪ್ರಕ್ರಿಯೆ ಮುಂದುವರೆದಿದೆ. ಇದು ಕ್ರಿಮಿನಲ್ ಕಾನ್ಫರೆನ್ಸಿ. ಏನ್ ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರಂತ ತೀರ್ಪು ಕೊಟ್ಟಿದೆ, ಆ ನ್ಯಾಯಾಲಯದ ವಿರುದ್ಧ, ಸಂವಿಧಾನದ ವಿರುದ್ಧ ಮಾಡೋ ಅಂತ ಅನ್ಯಾಯ, ಘನಘೋರ ಅನ್ಯಾಯ ಮಾತನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವರು ಒಳೊಳಗೆ ಬ್ಯಾಕ್ಲಾಗು ಮಾಡ್ತಾ ಇದ್ದಾರೆ, ಬಡ್ತಿ ಮೀಸಲಾತಿನೂ ಮಾಡ್ತಾ ಇದ್ದಾರೆ. ಒಳೊಳಗೆ ಈಗಾಗಲೇ ಅನೇಕ ಉದ್ಯೋಗಗಳನ್ನು ತುಂಬಿ ಶಿಕ್ಷಣ ವಂಚಿತರನ್ನ ಮಾಡಿ ಈ ಪೌರ ಕಾರ್ಮಿಕರು, ಗಬ್ಬು ಕೆಲಸವನ್ನ ಮಾಡುವಂಥವ್ರು, ಚಪ್ಪಲಿ ಹೊಲಿಯುವಂಥ ಸಮಾಜ, ಜೀತ ಮಾಡುವಂಥ ಸಮಾಜ, ಇನ್ನೆಷ್ಟು ಸಹಸ್ರ ವರ್ಷಗಳು ನಾವು ಈ ಗುಲಾಮ್ನಾಗಿ ಈ ದೇಶದಲ್ಲಿ ಬಾಳ್ಬೇಕು ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಸಿದ್ದರಾಮಯ್ಯನವರು ಆಹಾ ಸಮಾಜದ ಮಹಾರಿಕಾರರು, ಸಾಮಾಜಿಕ ನ್ಯಾಯದ ಅಧಿಕಾರರು, ಅಹಿಂಜದ ಅಹಿಂದ ನಾಯಕ. ಸ್ವಾಮಿ, ನೀವು ಗಾಂಧಿಗಿನ್ನ ಮಹಾನಯ ವಂಚಕ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಪಡ್ತೇನೆ. ಸಿದ್ದರಾಮಯ್ಯನವರು ಡೋಂಗಿ ಸಮಾಜವಾದಿ. ಸಿದ್ದರಾಮಯ್ಯನವ್ರಿಗೂ ಸಾಮಾಜಿಕ ನ್ಯಾಯಕ್ಕೂ ಸಂಬಂಧನೇ ಇಲ್ಲ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ವಿರುದ್ಧ ಇದ್ದಾರೆ. ಸಿದ್ದರಾಮಯ್ಯನು ಈ ಸಮಾಜವನ್ನ ಮೋಸ ಮಾಡ್ತಾ ಇದ್ದಾರೆ. ನಿಮ್ಗೆ ನಾನು ಸಿದ್ದರಾಮಯ್ಯವ್ರಿಗೆ ಹೇಳಿದೆ, ನೀವೇನಾದ್ರೂ ಸಾಮಾಜಿಕ ನ್ಯಾಯದ ಮೊದಲನೇ ಭಾಗ ಏನಾದ್ರೂ ಇದ್ರೆ ಮೀಸಲಾತಿಯ ವರ್ಗೀಕರಣ. ಮೀಸಲಾತಿ ವರ್ಗೀಕರಣ ಮಾಡ್ದನೆ ಇನ್ಯಾವ ಸಾಮಾಜಿಕ ನ್ಯಾಯ ಹೇಳ್ತೀರಿ ಸ್ವಾಮಿ? ಆ ಕಾರಣದಿಂದ ಮೀಸಲಾತಿ ವರ್ಗೀಕರಣ ಆಗ್ಲೇಬೇಕು. ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಹೋರಾಟ ನಿರಂತರವಾಗಿ ನಡೀತದೆ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಮತ್ತೆ ಯಾರೇ ವರ್ಗೀಕರಣಕ್ಕೆ ಹೋರಾಟ ಮಾಡಿದ್ರೆ ಆ ಹೋರಾಟದಲ್ಲಿ ನಾವು ನಿಮ್ಗೆ ಜೀವವನ್ನು ಕೊಡ್ತೇವೆ, ಪ್ರಾಣವನ್ನ ಕೊಡ್ತೇವೆ, ಎಂತಹ ತ್ಯಾಗ ಬಲಿದಾನಕ್ಕೂ ಸಿದ್ಧರಾಗಿದ್ದೇವೆ, ಭದ್ರಾಗಿದ್ದೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ತುಂಬಬೇಕು ಅಂತ ಹೊರಟು ಕೋರ್ಟಿನ ಕಾರಣ ಕೊಡೋದಾದ್ರೆ ಅದಕ್ಕೆ ಹೈಕೋ ಸುಪ್ರೀಂ ಕೋರ್ಟಿನ ಆದೇಶವನ್ನ ತೋರಿಸಿ ಆಯೋಗವನ್ನ ನೇಮಿಸಿರೋದನ್ನ ಹೇಳಿ ನಮ್ಗೆ ಕಾಲಾವಕಾಶ ಕೊಡೋದೇನು ದೊಡ್ಡ ವಿಚಾರ ಅಲ್ಲ, ಮಾಡಬಹುದಿತ್ತು. ಆದ್ರೆ ಎಚ್ ಸಿ ಮಹದೇವಪ್ಪನವ್ರಿಗೆ ಬಹುಶಃ ಅಹಂಕಾರ ನೆತ್ತಿಗೇರಿತ್ತು ಅಂತ ಕಾಣುತ್ತೆ. ಅವರು ಬ್ಯಾಕ್ಲಾಗ್ ನಾನು ತುಂಬೇ ತುಂಬ್ತೀನಿ, ಯಾರು ಏನ್ ಮಾಡ್ತಾರೆ ಅನ್ನೋ ಹೇಳಿಕೆಗಳನ್ನ ಪತ್ರಿಕೆಗಳಲ್ಲಿ ಶುರು ಮಾಡಿದ್ರು. ಆಗ ಈ ಸಮುದಾಯದ ಹೊಟ್ಟೆ ಹಸಿವು ಏನು ಅಂತ ಸ್ವತಃ ಅನುಭವಿಸಿರುವಂತ ನನಗೆ ನಿಜವಾಗ್ಲೂ ಬಹಳ ಆಕ್ರೋಶವೇ, ನೋವಲ್ಲ ಆಕ್ರೋಶವೇ ಬಂದಿದ್ದು. ಆಗ ಸಾಮಾಜಿಕ ಜಾಲತಾಣಗಳ ಮೂಲಕ ಈ ಸರ್ಕಾರಕ್ಕೆ ಒಂದು ಸವಾಲು ಹಾಕುವಂತ ಕೆಲಸವನ್ನ ನಾನು ಮಾಡಿದೆ. ಆ ಸವಾಲೇನಿತ್ತು? ನಿಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ, ನೀವು ಒಳ ಮೀಸಲಾತಿಯನ್ನ ಜಾರಿಗೊಳಿಸದೆ ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ, ಹೊಸ ನೇಮಕಾತಿಗಳನ್ನ ಮಾಡೋದಿಲ್ಲ ಅಂತ ಹೇಳಿದಿರಿ, ಅದರಂತೆ ನೀವು ನಡ್ಕೋಬೇಕು. ಅದನ್ನ ಮೀರಿ ಈ ಸಮುದಾಯದ ವಿದ್ಯಾರ್ಥಿಗಳು ಮತ್ತು ನೌಕರರಿಗೆ ಅವ್ರ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕುವಂತಹ ಕ್ರಿಮಿನಲ್ ಕೆಲಸಕ್ಕೆ ಏನಾದ್ರೂ ಕೈ ಇಟ್ರೆ, ನಾನು ಇದೇ ಹಾರ್ಷಾದ ಪದಗಳನ್ನ ಉಪಯೋಗಿಸಿದ್ದೆ, ನೀವು ನಿಮ್ಮಪ್ಪನ ಮಕ್ಕಳಾಗಿದ್ರೆ ರಸ್ತೆಗೆ ಓಡಾಡ್ಬಿಡಿ, ನಾನು ನೋಡ್ತೀನಿ ಎಂದಿದ್ದೆ. ಆ ಮಾತಿಗೆ ನಾನು ಈಗಲೂ ಬದ್ಧ. ನಾನು ಆಡಿದ ಮಾತಿಗೇನು ಕ್ಷಮೆ ಕೇಳುವಂಥದ್ದಲ್ಲ, ಈಗಲೂ ಬದ್ಧ. ಆದ್ರೆ ನಮ್ಮ ಹೋರಾಟ ಪ್ರಾರಂಭವಾದ ಕೇವಲ ನಾಲ್ಕೈದು ದಿವಸಗಳಲ್ಲಿ ನಾವು ಬ್ಯಾಕ್ಲಾಗ್ ಅನ್ನ ತುಂಬ್ತಾ ಇಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು. ಅದು ಈ ಪಾದಯಾತ್ರೆಗೆ ದಕ್ಕಿದಂತಹ ಮೊದಲನೇ ಗೆಲುವು. ಆದ್ರೆ ಅದನ್ನ ಅಧಿಕೃತಗೊಳಿಸ್ಲಿಲ್ಲ, ಸುಮ್ಮನೆ ಬಾಯಿ ಮಾತು. ಕ್ಯಾಬಿನೆಟ್ ಡಿಸಿಷನ್ನೇ ಇವ್ರ ಮುಂದೆ ಇರುವಾಗ ಇವರು ಬ್ಯಾಕ್ಲಾಗ್ ಅನ್ನ ತುಂಬೋದಕ್ಕೆ ಪ್ರಯತ್ನ ಪಡೆದ ಕುತಂತ್ರಿಗಳು, ಇವ್ರು ನಾವು ಕೇವಲ ಹೇಳಿಕೆಯಿಂದ ನಾವು ನಂಬೋಕ್ಕಾಗೋದಿಲ್ಲ, ನೀವು ಇದನ್ನ ಅಧಿಕೃತವಾದಂತಹ ಹೇಳಿಕೆ, ಸರ್ಕಾರಿ ಅಧಿಕೃತವಾದಂತಹ ಹೇಳಿಕೆಯನ್ನ ಬಿಡುಗಡೆ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ನಾವು ಮುಂದುವರಿಸಿಕೊಂಡೇ ಬಂದ್ವಿ. ಮೊನ್ನೆ ಹತ್ತೊಂಬತ್ತನೇ ತಾರೀಕು ಇದೇ ವೇದಿಕೆ ಮೇಲೆ ನಡೆದಿರುವಂತಹ ಕಾರ್ಯಕ್ರಮದ ಎಲ್ಲ ನನ್ನ ಹಿರಿಯ ಹೋರಾಟಗಾರರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿರುವಾಗ ಅವರು ಹೇಳಿದರೆ ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ ಅಂತ. ಹಿರಿಯ ಹೋರಾಟಗಾರರ ಮುಂದೆ ಹೇಳಿದರೆ, ಪತ್ರಿಕೆಗಳಲ್ಲೂ ಬಂದಿದೆ, ಟಿವಿ ಮಾಧ್ಯಮದಲ್ಲೂ ಬಂದಿದೆ. ಒಂದಿಷ್ಟು ನಂಬಿಕೆಯನ್ನು ಇಟ್ಕೊಂಡಿದೀವಿ, ಪೂರ್ತಿ ನಿಮ್ಮನ್ನು ನಂಬಿಲ್ಲ. ಯಾಕೆ ಅಂತಂದ್ರೆ ನೀವು ನಂಬಿಕೆಗೆ ಅರ್ಹರಲ್ಲ ಅರ್ಹರಲ್ಲ ಅನ್ನೋದನ್ನ ಪದೇ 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 ಸಾಬೀತು ಮಾಡ್ಕೊಂಡೇ ಬಂದಿದ್ದೀರಿ. ಸೊ ಅಂತ ಸಂದರ್ಭದಲ್ಲಿ ಏನು ಆ ಫೇಸ್ಬುಕ್ ಮೂಲಕ ಆದಂತಹ ವಾರ್ನಿಂಗ್ ಸರ್ಕಾರಕ್ಕೆ, ಅದು ಈ ಕರ್ನಾಟಕ ನಾಡಿನ ಸಮಸ್ತ ಹೋರಾಟಗಾರರು, ನೌಕರರು, ವಿದ್ಯಾರ್ಥಿಗಳ ಹೃದಯವನ್ನ ಕಲಕ್ತು. ಎಲ್ಲರೂ ಯೋಚನೆ ಮಾಡಿದ್ದು ಇದ್ರ ಬಗ್ಗೆ ಏನಾದ್ರೂ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಎಲ್ಲರೂ ಕೂಡ ಮಾತಾಡಿದ್ದು. ಹಾಗಾಗಿ ಅವರ ಒಂದು ಸಭೆಗೆ ನನ್ನನ್ನು ಆಹ್ವಾನಿಸಿ ಮಾತನಾಡಿ ಏನನ್ನಾದ್ರೂ ಮಾಡಬೇಕು ಅನ್ನುವಂಥ ವಿಚಾರವನ್ನ ನನ್ನ ಮುಂದೆ ಇಟ್ಟು, ತಕ್ಷಣ ನೆಕ್ಸ್ಟ್ ಡೇನೆ ಚಿತ್ರದುರ್ಗಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನು ಅಷ್ಟೇ ಕರೆದಿದ್ದು. ಏನ್ ಮಾಡ್ಬೇಕು, ಏನ್ ಮಾಡ್ತೀವಿ, ನಮಗೇನ್ ಸ್ಪಷ್ಟತೆ ಇರಲಿಲ್ಲ. ಇದು ಯಾವುದೇ ಪೂರ್ವ ನಿಯೋಜಿತ ಅಲ್ಲ, ಒಂದು ತಿಂಗಳಾನ್ಗಟ್ಲೆ ಪ್ಲಾನ್ ಮಾಡಿ ಹಿಂಗ್ ಮಾಡ್ಬೇಕು ಅಂತ ಹೊರಟಿದ್ದಲ್ಲ. ಆನ್ ಸ್ಪಾಟ್ ಹೇಗೆ ಬೆಂಕಿ ಕಡ್ಡಿ ಗೀರ್ಕೊಳ್ತೆ ಹಂಗೆ ಗೀರ್ಕೊಂಡಿದ್ದಷ್ಟೇ ಇದು. ಯಾಕೆ ಅಂತಂದ್ರೆ ಇದರ ಕ್ರೆಡಿಟ್ ಗೋಸ್ ಟು ಮಹದೇವಪ್ಪ. ಆತನ ನಡವಳಿಕೆಯಿಂದನೇ ನಾವು ಇವತ್ತು ಇಲ್ಲಿ ಇಷ್ಟು ಜನಸಾಗರ ಸೇರೋದಕ್ಕೆ ಸಾಧ್ಯ ಆಗಿದ್ದು. ಆ ಪ್ರೆಸ್ ಮೀಟ್ ಅಲ್ಲಿ ನೀವು ನಂಬೋದಿಲ್ಲ, ಕೇವಲ ಪ್ರೆಸ್ ಮೀಟ್ಗೆ ಇಡೀ ರಾಜ್ಯದಾದ್ಯಂತ ಮುಖಂಡರುಗಳು, ಹಲವಾರು ಸಂಘಟನೆಗಳ ಮುಖಂಡರುಗಳು, ಪತ್ರಕರ್ತರು, ಸರ್ಕಾರಿ ನೌಕರರು ಸುಮಾರು ಮುನ್ನೂರ ಐವತ್ತು ಜನ ಸೇರ್ಕೊಂಡ್ರು ಆ ಪ್ರೆಸ್ ಮೀಟಿಗೆ. ಪ್ರೆಸ್ ಮೀಟ್ ಸೇರ್ಕೊಂಡು ಅವ್ರು ಹೇಳಿದ್ದೇನು ಅಂತಂದ್ರೆ, ಈ ಕೂಡಲೇ ಇಲ್ಲಿಂದನೇ ಪಾದಯಾತ್ರೆ ಹೋಗೋಣ ಸರ್ಕಾರಕ್ಕೆ ಅಂತ. ಎಲ್ಲಾದ್ರೂ ಯೋಚನೆ ಮಾಡಕ್ ಸಾಧ್ಯ ಆಗುತ್ತಾ? ಒಂದು ಪಾದಯಾತ್ರೆಯನ್ನ ತಕ್ಷಣಕ್ಕೆ ಅದು ಹಂಗೆ ಆಯ್ತು. ಯಾಕಂದ್ರೆ ಪೊಲೀಸ್ ಪರ್ಮಿಷನ್ ಎಲ್ಲ ಸ್ವಲ್ಪ ಕೆಲವು ಪ್ರೊಸೀಜರ್ ಇರೋದ್ರಿಂದ ಕೇವಲ ಎರಡು ದಿವಸದ ಗ್ಯಾಪ್ ತಗೊಳ್ಳೋಣ ಅಷ್ಟೇ, ಜಾಸ್ತಿ ಬೇಡ ಅಂತ ಹೇಳಿ ಮೂರನೇ ತಾರೀಕು ಒಂದು ಗ್ಯಾಪು, ನಾಲ್ಕನೇ ತಾರೀಕು ಪೊಲೀಸ್ ಪರ್ಮಿಷನ್, ನಾಲ್ಕನೇ ತಾರೀಕು ನೈಟು ಹರಿಹರದಲ್ಲಿ ಇದ್ವಿ, ಐದನೇ ತಾರೀಕಿಂದ ನಡೆಯೋದಕ್ಕೆ ಶುರು ಮಾಡಿದ್ದೀವಿ. ಯಾವ ಪ್ಲಾನ್ಗಳು ಇಲ್ಲ, ಯಾರು ನಮ್ ಜೊತೆ ಬರ್ತಾರೆ ಗೊತ್ತಿಲ್ಲ, ಎಲ್ಲ ಹಾಲ್ಟ್ ಆಗ್ತೀವಿ ಗೊತ್ತಿಲ್ಲ, ಯಾವ ರೂಟಲ್ಲಿ ನಡಿತೀವಿ ಗೊತ್ತಿಲ್ಲ, ಯಾರು ಊಟ ತಿಂಡಿ ಕೊಡ್ತಾರೆ ಗೊತ್ತಿಲ್ಲ. ನಡಿಬೇಕು ಅಂತ ನಿರ್ಧಾರ ಆಗಿತ್ತು. ಒಬ್ಬನಾದ್ರೂ ಕೂಡ ನಡಿತೀನಿ ಅಂತ ನಾನು ಘೋಷಣೆ ಮಾಡಿದೆ. ಆದ್ರೆ ನೀನ್ ತಬಲಿ ಮಗಳಾಗಲ್ಲ ಆಗಲ್ಲ ಕಣಪ್ಪ, ನಿಮ್ ಜೊತೆಗೆ ನಾವಿದ್ದೀವಿ ಅಂತ ನೋಡಿ ಇಲ್ಲಿ ಕೂತಿದ್ದಾರೆ, ಎಲ್ಲ ನಡೆಯಕ್ ಶುರು ಮಾಡಿದ್ರು. ನಾವು ನಡೆಯೋದಕ್ಕೆ ಶುರು ಮಾಡಿದಂತ ಎರಡು ದಿವಸಗಳ ನಂತರ ನಮ್ಮ ಪಾಂಪ್ಲೆಟ್ ರೆಡಿ ಆಗಿದ್ದು. ಪಾಂಪ್ಲೆಟ್ ರೆಡಿ ಮಾಡಿ ನಡೆದಿದ್ದಲ್ಲ, ಇನ್ನ ಇಷ್ಟು ನಡೆದಿದ್ದೀವಿ ನಾವು. ಒಂದು ದಿವಸಕ್ಕೆ ಎಷ್ಟು ನಡೆಯಬಲ್ಲೆವು ಅನ್ನೋಂಥ ಒಂದು ಕ್ಯಾಲ್ಕುಲೇಷನ್ ಮೇಲೆ ಇಡೀ ಕಾರ್ಯಕ್ರಮ ಚಾರ್ಟ್ ಔಟ್ ಮಾಡಿದ್ದು ಇಪ್ಪತ್ತೊಂದನೇ ತಾರೀಕು ಇಲ್ಲಿ ಬಂದು ಸೇರ್ಬೇಕು ಅಂತ. ಆ ನಂತರ ಕೇವಲ ಸಾಮಾಜಿಕ ಜಾಲತಾಣದಲ್ಲೇ ಯಾರಿಗೂ ಫೋನ್ ಮಾಡೋದು, ರಿಕ್ವೆಸ್ಟ್ ಮಾಡೋದು, ಮತ್ತೆ ಅಲ್ಲೊಂದು ಮೀಟಿಂಗ್ ಸೇರ್ಸೋದು ಇದ್ಯಾವುದೂ ಇಲ್ಲ. ನಾವ್ ಹೇಳಿದ ಒಂದೇ ಮಾತು, ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ತಾಯಾಣೆ, ನಮ್ಮ ಹತ್ತು ರೂಪಾಯಿನ ಖರ್ಚು ನಾವು ಖರ್ಚು ಮಾಡಿ ನಾವೆಲ್ಲೂ ಊಟ ಮಾಡಲ್ಲ. ನಿಮಗೆ ಜವಾಬ್ದಾರಿ ಇದ್ರೆ, ಈ ಸಮುದಾಯ ಕೇಳಿದ್ದು, ಹಕ್ಕಿನಿಂದ ಕೇಳಿದ್ದು, ಮನವಿ ಅಲ್ಲ, ಭಿಕ್ಷೆ ಅಲ್ಲ, ಹಕ್ಕಿನಿಂದ ಕೇಳಿದ್ದು ಈ ಸಮುದಾಯವನ್ನ. ನಿಮಗೆ ಜವಾಬ್ದಾರಿ ಇದ್ರೆ, ಇದು ನಿಮ್ಮ ನೋವು ಅಂತ ಅನ್ಸಿದ್ರೆ, ಈ ಸರ್ಕಾರಿ ನೌಕರು ನನಗಾಗ್ತಾ ಇರೋ ಅನ್ಯಾಯ ಅಂತ ನಿಮ್ಮ ಮನ್ಸಿಗೆ ಅನ್ಕೊಂಡ್ರೆ, ಈ ವಿದ್ಯಾರ್ಥಿಗಳು ಇದು ನನಗಾಗ್ತಾ ಇರೋ ಅನ್ಯಾಯ, ಸರ್ಕಾರ ನನಗೆ ಮಾಡ್ತಾ ಇರೋ ಅನ್ಯಾಯ ಅಂತ ನಿನ್ಗನ್ಸಿದ್ರೆ, ನಿನ್ನ ಪರವಾಗಿ ನಡೆದು ಬರ್ತಾ ಇರುವಂತ ನನ್ನನ್ನ ಎಲ್ಲಾದ್ರೂ ಕೂರ್ಸು, ಎಲ್ಲಾದ್ರೂ ಮಲಗಿಸು, ಏನಾದ್ರೂ ತಿನ್ಸು, ತಿನ್ಕೊಂಡು ಹೋಗ್ತೀವಿ. ನೀನೇನು ಕೊಟ್ಟಿಲ್ವಾ, ನಿನ್ ಮನೆ ಮುಂದೆ ಟಾರ್ಪಲ್ ಹಾಕಿ ಫುಟ್ಪಾತ್ ಅಲ್ಲಿ ಮಲಗ್ತೀವಿ, ಅದು ನಿನಗಾದ ಅಂತ ಅವಮಾನ ಅಂತ ಹೇಳಿದ್ವಿ. ಆದ್ರೆ ಹಂಗ್ ಬಿಡ್ಲಿಲ್ಲ, ಹಂಗ್ ಬಿಡ್ಲಿಲ್ಲ. ನಮ್ ಜೊತೆ ಬಂದಿರೋ ಲಾರಿನ ಯಾರು ಚೆಕ್ ಮಾಡಿ, ಹಿಂದ್ಗಡೆ ನಿಂತಿದೆ ನಮ್ಮ ಲಾರಿ, ತುಂಬೋಗಿದೆ. ಕೂಲ್ ಡ್ರಿಂಕ್ಸು, ನೀರು, ರೇಷನ್ನು ತುಂಬಾಗಿದೆ ನಮ್ಮ ಲಾರಿ. ನಾವು ತಿಂದು ಉಳಿದಿರುವಂತದ್ದು. ಅಷ್ಟು ತಾಯಿ ಗುಣ ಇರುವಂತ ಈ ಸಮುದಾಯ ನಮ್ಮನ್ನ ಕೈ ಹಿಡಿದು ಇಲ್ಲಿವರೆಗೂ ನಡ್ಕೊಂಡು ಬಂದ್ರು.